ಯಲ್ಲಾಪುರ ಪಟ್ಟಣದ ರವೀಂದ್ರನಗರದ ಮಾರುತಿ ದೇವಸ್ಥಾನದಲ್ಲಿ ಬೇಡರವೇಷ ಪ್ರದರ್ಶನಕ್ಕೆ ಚಾಲನೆ. ಮಾರ್ಚ್ 14ರಂದು ರಾತ್ರಿ ಸುಮಾರು 9:30ಕ್ಕೆ ಪಟ್ಟಣದಲ್ಲಿ ಹೋಳಿ ಹಬ್ಬದ ಮುನ್ನಾದಿನ ಶುಕ್ರವಾರ ರಾತ್ರಿ ನಡೆದ ಬೇಡರವೇಷ ನೃತ್ಯ ಪ್ರದರ್ಶನ ಎಲ್ಲರನ್ನೂ ಆಕರ್ಷಿಸಿತು. ಅಂಬೇಡ್ಕರ್ ನಗರ, ರವೀಂದ್ರನಗರ ಸೇರಿದಂತೆ ಹೋಳಿ ಉತ್ಸವ ಸಮಿತಿಗಳಿಂದ ಬೇಡರ ವೇಷದ ಕುಣಿತದ ತಂಡಗಳಿಂದ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಅಲ್ಲಲ್ಲಿ ಬೇಡರ ವೇಷದ ಪ್ರದರ್ಶನಗಳಿಗೆ ಉದ್ಯಮಿ ಹಾಗೂ ಸಮಾಜ ಸೇವಕ ಬಾಲಕೃಷ್ಣ ನಾಯ್ಕ್ ಹಾಗೂ ಪಟ್ಟಣ ಪಂಚಾಯತ್ ಸದಸ್ಯ ಸೋಮೇಶ್ವರ ನಾಯ್ಕ್ ಹಾಗೂ ಇನ್ನಿತರ ಪ್ರಮುಖರು ತಮಟೆ ಬಾರಿಸಿ ಚಾಲನೆ ನೀಡಿದರು. ಬಸ್ ನಿಲ್ದಾಣ ಸೇರಿದಂತೆ ಪ್ರಮುಖ ಬೀದಿಗಳಲ್ಲಿ ಬೇಡರ ವೇಷದ ನೃತ್ಯ ಪ್ರದರ್ಶನ ನಡೆಯಿತು. ತಡರಾತ್ರಿಯವರೆಗೂ ನಡೆಯಲಿರುವ ಪ್ರದರ್ಶನವನ್ನು ನೆರೆದಿದ್ದ ನೂರಾರು ಜನರು ಕಣ್ತುಂಬಿಕೊಂಡರು. ಬೇಡರವೇಷ ಹೋಳಿ ಹಬ್ಬದ ವಿಶೇಷ ಆಕರ್ಷಣೆಗಳಲ್ಲಿ ಒಂದಾಗಿದ್ದು, ಈ ಭಾಗದಲ್ಲಿ ಅತಿ ಹೆಚ್ಚು ಜನಪ್ರಿಯತೆ ಕಂಡಿದೆ. ಬೇಡರವೇಷ ತೊಟ್ಟ ರವಿ ಪಾವಸ್ಕರ್, ಪ್ರಶಾಂತ್ ಜೋಗಳೇಕರ್ ರುದ್ರನರ್ತನಕ್ಕೆ, ಜೊತೆಯಲ್ಲಿ ಸಹಕರಿಸುತ್ತಿದ್ದವರ ರಾಕೇಶ್, ಸಾಗರ್ ಕುಣಿತಕ್ಕೆ, ತಮಟೆಯ ವಾದನಕ್ಕೆ, ನೆರೆದಿದ್ದವರ ಶಿಳ್ಳೆಯ ಸದ್ದಿಗೆ ಬೇಡರ ವೇಷದ ಪ್ರದರ್ಶನ ಪಟ್ಟಣಕ್ಕೆ ರಂಗು ತುಂಬಿತ್ತು.